CM Siddaramaiah ಪ್ರತಿನಿಧಿಸುವ ವರುಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಸರಗೂರು ಗ್ರಾಮ ಅವ್ಯವಸ್ಥೆಗಳ ಆಗರವಾಗಿದೆ. ಗ್ರಾಮಕ್ಕೆ ಸರ್ಕಾರದಿಂದ ಅನುದಾನ ಮತ್ತು ಯೋಜನೆಗಳೇನು ಬರ್ತಾ ಇದೆ, ಆದರೆ ಇವುಗಳ ಅನುಷ್ಠಾನ ನೀರಿನಲ್ಲಿ ಹುಣಸೆ ಹಿಂಡಿದಂತಾಗಿದೆ. ನಾವಿವತ್ತು ಗ್ರಾಮದ Anganwadi ಕೇಂದ್ರ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕದ ಅವ್ಯವಸ್ಥೆಗಳನ್ನ ಹೇಳ್ತಾ ಇದ್ದೀವಿ. ಹೀಗೆ ಲವಲವಿಕೆಯಿಂದ ಆಟ ಆಡ್ತಿರೋ ಮಕ್ಕಳು ಮತ್ತು Anganwadi ಒಂದೆಡೆ ಆದ್ರೆ, ಉದ್ಘಾಟನೆಗೊಂಡು 5 ವರ್ಷ ಕಳೆದರೂ ಪ್ರಯೋಜನಕ್ಕೆ ಬಾರದ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತೊಂದೆಡೆ. ನೂತನವಾಗಿ ನಿರ್ಮಿಸಿರುವ Anganwadi ಕೇಂದ್ರ ಉದ್ಘಾಟನೆಗೂ ಮುನ್ನವೇ ಶೀತ ಹಿಡಿದು ನೀರು ಸೋರುವಂತಾಗಿ ಮೇಲ್ಛಾವಣಿಯ ಸುಣ್ಣ ಬಣ್ಣ ಮಕ್ಕಳ ಮೇಲೆ ಉದುರುವಂತಾಗಿದೆ. ನೀಟಾಗಿ ಸುಣ್ಣ ಬಣ್ಣ ಏನೋ ಬಳಿಯಲಾಗಿದೆ, ಆದ್ರೆ ಕಟ್ಟಡದ ಮೇಲ್ಛಾವಣಿಯಲ್ಲಿ ನೀರು ಸೋರ್ತಾ ಇದೆ. ಕಿಟಕಿಗಳಿಲ್ಲ, ಬಾಗಿಲು ಕಿತ್ತು ಬಂದಿದೆ. ಅಂಗನವಾಡಿಯ ಈ ನೂತನ ಕೇಂದ್ರ ಸಂಪೂರ್ಣ ಕಳಪೆ ಕಾಮಗಾರಿಯಿಂದ ಕೂಡಿದ್ದು, ಕಟ್ಟಡದ ಈ ದುಸ್ಥಿತಿಯಿಂದ ಏನಾದರೂ ಅಪಾಯ ಸಂಭವಿಸಿ ಮಕ್ಕಳ ಮೇಲೆ ಅನಾಹುತಗಳು ಸಂಭವಿಸಿದ್ರೆ ಯಾರು ಹೊಣೆ ಎಂಬ ಆತಂಕ ಎದುರಾಗಿದೆ. ಮಕ್ಕಳ ಹೆಸರಿನಲ್ಲಿ ಈ ರೀತಿಯ ಕಳಪೆ ಗುಣಮಟ್ಟದ ಅಂಗನವಾಡಿಗಳನ್ನು ನಿರ್ಮಿಸಿ ಗುತ್ತಿಗೆದಾರ ಬಿಲ್ ಪಾಸ್ ಮಾಡಿಸಿಕೊಂಡಿದ್ದಾನೆಂಬ ಗಂಭೀರ ಆರೋಪ ಕೇಳಿ ಬಂದಿದೆ. ಹೊಸ ಕಟ್ಟಡ ಗಟ್ಟಿಯಾಗಿ ಮುಂದೆ ಹತ್ತಾರು ವರ್ಷಗಳ ಕಾಲ ಬಾಳಿಕೆ ಬರಬೇಕು. ಆದರೆ ಹೊಸ ಕಟ್ಟಡ ಉದ್ಘಾಟನೆ ಮುನ್ನವೇ ವಸ್ತು ಹಿಡಿದಿದೆ. ಒಂದಷ್ಟು ವರ್ಷ ಜೋರಾಗಿ ಮಳೆ ಬಂದ್ರೆ ಕಟ್ಟಡ ಸಂಪೂರ್ಣ ಶಿಥಿಲ ವ್ಯವಸ್ಥೆಗೆ ತಲುಪಿ ನೆಲ ಕಪ್ಪಳಿಸುವ ಆತಂಕವನ್ನ ತಳ್ಳಿ ಹಾಕುವಂತಿಲ್ಲ. ಅಂಗನವಾಡಿಯ ಹಳೆ ಕಟ್ಟಡವೇ ಸದೃಢವಾಗಿತ್ತು. ಅದಕ್ಕೆ ಸುಣ್ಣ ಬಣ್ಣ ಬಳಿದು ಸ್ವಲ್ಪ ರಿಪೇರಿ ಕಾರ್ಯ ಮಾಡಿದ್ದರೆ ಸಾಕಾಗ್ತಾ ಇತ್ತು. ಆದ್ರೆ ಸರ್ಕಾರದ ಹಣ ಕೊಳ್ಳೆ ಹೊಡೆಯಲಿಕ್ಕೆ ಈ ರೀತಿಯ ಕಳಪೆ ಗುಣಮಟ್ಟದ ಕಟ್ಟಡ ನಿರ್ಮಿಸಲಾಗಿದೆ. ಇದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಗ್ರಾಮಸ್ಥರದ್ದಾಗಿದೆ. ಇದಿಷ್ಟು Anganwadi ಕೇಂದ್ರದ ಪರಿಸ್ಥಿತಿಯಾದ್ರೆ, ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕದ್ದು ಬೇರೆಯದೇ ಸಮಸ್ಯೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ 5 ವರ್ಷದ ಹಿಂದೆ ಉದ್ಘಾಟನೆಯಾದ ಶುದ್ಧ ಕುಡಿಯುವ ನೀರಿನ ಘಟಕದಲ್ಲಿ ಒಂದು ಹನಿ ನೀರು ಕೂಡ ಬರ್ತಾ ಇಲ್ಲ. ಸೂಕ್ತ ನಿರ್ವಹಣೆ ಇಲ್ಲದ ಕಾರಣ ಯಾರೋ ಕಿಡಿಗೇಡಿಗಳು ಇದರ ಮೋಟಾರ್ ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ. ಶುದ್ಧ ನೀರಿಗಾಗಿ ಪರಿತಪಿಸುತ್ತಿರುವ ಗ್ರಾಮದಲ್ಲಿ ಜನ ನಲ್ಲಿ ನೀರನ್ನೇ ಕುಡಿಯುವಂತಹ ಶೋಚನೀಯ ಸ್ಥಿತಿ ಎದುರಾಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕ ಪೋಲಿಪುಂಡರ ಅಡ್ಡವಾಗಿ ಪರಿವರ್ತನೆಯಾಗಿದೆ. ಬಾಗಿಲು ಕಿಟಕಿಗಳನ್ನೆಲ್ಲ ಮುರಿದು ಹಾಕಿದ್ದಾರೆ. ಸರ್ಕಾರದ ಲಕ್ಷಾಂತರ ರೂಪಾಯಿ ವೆಚ್ಚದ ಯೋಜನೆಗಳೆಲ್ಲವನ್ನ ಇಲ್ಲಿ ನೀರಿನಲ್ಲಿ ಹುಣಸೆ ಹಿಂಡಿದಂತಾಗ್ತಾ ಇದೆ. ಯಾವೊಬ್ಬ ಅಧಿಕಾರಿ ಮತ್ತು ರಾಜಕಾರಣಿಗಳು ಈ ಸಮಸ್ಯೆಗಳತ್ತ ಮುಖ ಹಾಕಿ ನೋಡದ ಕಾರಣ ಇದೇ ಬಂಡವಾಳ ಮಾಡಿಕೊಂಡ ಕೆಲವರು ಕಳಪೆ ಕಾಮಗಾರಿಗಳನ್ನ ಮಾಡಿಸೋದು, ಈ ಮೂಲಕ ಹಣ ಮಾಡುವ ದಂಧೆ ನಡೆಸ್ತಾ ಇದ್ದಾರೆ. ಇನ್ನು ಗ್ರಾಮದ ಕೆಲ ಕಿಡಿಗೇಡಿಗಳಿಗೆ ಎಣ್ಣೆ ಹೊಡೆಯೋಕೆ ಮೋಜು ಮಸ್ತಿ ಹಣ ಬೇಕು ಅಂದ್ರೆ ಶುದ್ಧ ಕುಡಿಯುವ ನೀರಿನ ಘಟಕದ ಮೋಟಾರ್ ಮತ್ತು ಸರ್ಕಾರಿ ವಸ್ತುಗಳನ್ನೇ ಕದ್ದು ಮಾರುವಂತಹ ದುರಂತ ಸ್ಥಿತಿ ಎದುರಾಗಿದೆ. ಗ್ರಾಮದಲ್ಲಿ ಅವ್ಯವಸ್ಥೆ ಬಗ್ಗೆ ರೊಚ್ಚಿಗೆದ್ದ ಕೆಲ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡು ಸಿಎಂ ಸಿದ್ದರಾಮಯ್ಯ ಅವರ ಆಪ್ತರು, ರಾಜ್ಯ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಆಗಿರುವ ಎಸ್.ಸಿ. ಬಸವರಾಜು ಅವರ ಸ್ವಗ್ರಾಮವಾಗಿದ್ದು, ಗ್ರಾಮಕ್ಕೆ ಸಾಕಷ್ಟು ಅನುದಾನ ತಂದು ಅಭಿವೃದ್ಧಿ ಪಡಿಸಲಾಗಿದೆ.
ಆದರೂ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನದಿಂದ ಇಂತಹ ಕೆಲಸಗಳು ನಡೀತಾ ಇದೆ ಅಂತ ತಿಳಿಸ್ತಾ ಈ ಸಮಸ್ಯೆಗಳಿಗೆ ತಾರ್ಕಿಕ ಅಂತ್ಯ ಕಾಣಿಸುವಂತೆ ಒತ್ತಾಯಿಸಿದ್ದಾರೆ.
ಸರ್ ಹೇಳಿ, ಇದು Anganwadi ಇದೆಯಲ್ಲ, ತೀರಾ ಕಳಪೆ ಕಾಮಗಾರಿಯಾಗಿದೆ. ಮೇಲೆಲ್ಲ ಸೋರ್ತಾ ಇದೆ ನೀರು, ಇನ್ನೂ ಉದ್ಘಾಟನೆ ಆಗಿಲ್ಲ. ತೀರಾ ಸೋರಿ ನಾಳೆ ದಿವಸ ಮಕ್ಕಳ ಜವಾಬ್ದಾರಿ ಆದರೆ ಯಾರು ಹೊಣೆಗಾರರು? ಅದು ನಮ್ಮ ಸಿದ್ದರಾಮಯ್ಯ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಅವರು ಯಾವ ಇಂಜಿನಿಯರ್ ಇದ್ದಾರೆ ಅವ್ರು ಜವಾಬ್ದಾರಿ ತೊಗೊಂಡು ಮಾಡಬೇಕು, ಅದಲ್ವನೇ? ಇಲ್ಲಿ ತುಂಬ ಜನ ಮಕ್ಕಳು ಓಡಾಡ್ತಿರ್ತವೆ. ಆ ಮಕ್ಕಳಿಗೆಲ್ಲ ಒಂದು ಹನಿನಾದ್ರು ಅದು ಸುಣ್ಣ ಯಾವ್ದಾದ್ರು ಬಿದ್ದರೆ ಮಕ್ಕಳಿಗೆ ಜವಾಬ್ದಾರಿ ಯಾರು? ಸಣ್ಣ ಮಕ್ಕಳು ಅಲ್ಲಿ ಹೋಗೋದು. ಕಳಪೆ ಕಾಮಗಾರಿಗೆ ಯಾರು ಇಂಜಿನಿಯರ್ ಇರಲಿಲ್ವ ಅಲ್ಲಿ? ನೋಡಿದಾರೆ ಒಂದಿನ ಬಂದು ಆ ಡೋರ್ ನೋಡಿದ್ರಲ್ಲ, ಡೋರ್ ನೋಡಿದಾರ? ಸೀಟ್ ಡೋರ್ ಹಾಕಿ ಅಂತ ಹೇಳಿದಾರ? ಅವ್ರು ಏನಿದೆ ಎಸ್ಟಿಮೇಟಲ್ಲಿ ಅದನ್ನು ಮಾಡಿದಾರ? ದಯಮಾಡಿ ಅದನ್ನು ಒಳ್ಳೇದು ಮಾಡಿಸಿ, ಅದನ್ನು ಮೇಲೆ ಏನಿದೆ ಅದನ್ನು ತೆಗೆಸ್ಬಿಟ್ಟು ಕ್ಲೀನ್ ಮಾಡಿಸಿ ಸುಸ್ಥಿತವಾಗಿ ಮಾಡಿಕೊಡಿ. ನಾವು Anganwadi ಇದನ್ನು ಕಟ್ಟಡ ಬೀಳಿಸಿದ ಮೇಲೆ ತಾತ್ಕಾಲಿಕವಾದಂಥ ಒಂದು ಶಾಲಾ ಕೊಠಡಿ ಅದು ಭಾಳ ಸ್ಥಿತಿವಾಗಿದೆ. ಆ ಕೊಠಡಿನ ಉಪಯೋಗಿಸ್ಕೊತಾ ಇದ್ವಿ. ಅದಾದಮೇಲೆ ಸ್ವಲ್ಪ ರೆಡಿ ಐತಲ್ಲ ಅಂತೇಳಿ ಇಲ್ಲಿಗೆ ಬಂದಿದ್ದಾರೆ. ಅದನ್ನು ಹೋಗಿ ಬಂದ ಮೇಲೆ ಎಲ್ಲ ಸುರಿತಾ ಇದೆ. ಇದನ್ನು ಕೂಡ ಈ ಇದರಲ್ಲಿ ಶಾಲೆನಲ್ಲಿ ಇರ್ಬೇಕಾದ್ರೆ ಇದನ್ನು ಶಿಥಿಲವಾಗಿದೆ, ಶಾಲಾ ಕೊಠಡಿನೂ ಶಿಥಿಲವಾಗಿದೆ.
ಇಲ್ಲಿ ನಮ್ಮ ನೋಡಿ. ಹ್ಞೂ.
ಆಯ್ತಲ್ವಾ? ಈಗ ಮಕ್ಕಳಿಗೆ ತುಂಬ ತೊಂದರೆ ಇದೆ. ಈಗ ನಾವು ಬೇರೆ ವ್ಯವಸ್ಥೆ ಮಾಡ್ಕೊಂಡು ಪಕ್ಕದಲ್ಲಿ ಒಂದು ಹೆಂಚಿನ ಕಟ್ಟಡ ಇದೆ ಶಾಲೆದೆ, ಅಲ್ಲಿ ಮಕ್ಕಳನ್ನ ಕೂರ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅದು ಏನಾಗಿದೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ದಯಮಾಡಿ ಅದನ್ನು ಉತ್ತಮವಾಗಿ ಮಾಡಿಸ್ಕೊಡ್ಬೇಕಷ್ಟೇ. ಗೊತ್ತಾಗಿದೆ ಸರ್, ಹೆಚ್ಚು ಕಡಿಮೆ ಬಿಲ್ ಆಗಿರ್ತದೆ ಸರ್.
ಓಕೆ. ಈಗ
ಅದು ಬಿಲ್ಡಿಂಗು ಡೆಮಾಲಿಷ್ ಮಾಡಿ ಬೇಕಿತ್ತು, ಆ ಬಿಲ್ಡಿಂಗ್ ಬೇಕಿದ್ರೆ ಅದನ್ನು ಒಳ್ಳೆ ಉತ್ತಮವಾದ ರೀತಿಯಲ್ಲಿ ಮಾಡಲಿಲ್ಲ ಗುತ್ತಿಗೆದಾರರು. ನಾಳೆ ಹೊಣೆಗಾರರು ಅಂದರೆ ಯಾರು ಹೊಣೆಗಾರರು ಆಯ್ತಾರೆ? ಗುತ್ತಿಗೆದಾರರು ಆಯ್ತಾನ, ಇಂಜಿನಿಯರ್ ಆಯ್ತಾರ? ಇಂಜಿನಿಯರ್ ಬಿಲ್ ಮಾಡಿಕೊಟ್ಬಿಟ್ಟ. ಇಂಜಿನಿಯರ್ ನೋಡಿದಾನ ಬಂದು ಒಂದಿನ ನೋಡಿಲ್ಲ, ಅಕ್ಕಪಕ್ಕದಲ್ಲೇ ಇರ್ತೀವಿ. ಈ ತಾಂತ್ರಿಕ ವಿಭಾಗದಲ್ಲಿ ಇರ್ತಲ್ಲ ಇಂಜಿನಿಯರ್, ಅವರೇ ಹೊಣೆಗಾರರು. ತಾಂತ್ರಿಕ ವಿಭಾಗದಲ್ಲಿರ್ತಕ್ಕಂಥ ಇಂಜಿನಿಯರ್ಗಳು ಅವರೇ ಹೊಣೆಗಾರರು ಸರ್.
ಅಂತೀರಿ.
ಪೂರ ಕಳಪೆ ಕಾಮಗಾರಿ. ಅವರೇ ಬಂದು ನೋಡೋಕೆ ಹೇಳಿ ಸರ್.
ಹ್ಞೂ.
ಅವ್ರ ಮನೆಗಳಿಲ್ವ? ಅವ್ರ ಮನೆಗಳು ಕಟ್ಟಲ್ವ ಇಂಜಿನಿಯರು? ಏನಕ್ಕೆ ಓದಿದ್ದಾರೆ ಇಂಜಿನಿಯರ್ ಅಂತೇಳಿ? ಇಂಜಿನಿಯರ್ ಓದೋ ಉದ್ದೇಶ ಏನವರು? ಸರ್ಕಾರ ಸಂಬಳ ಕೊಡಲ್ವಾ? ಅವ್ರು ಮಾಡಿದಾರ? ಅವ್ರು ನೋಡಿ, ಅವ್ರ ಮನೇನೂ ಇದೆ, ಹಿಂಗೂ ಇಲ್ಲೂ ಇದೆ ಅಂತ ಸ್ವಲ್ಪ ಕರ್ದು ತೋರಿಸಿ. ಯಾರು Nanjangudu ತಾಲೂಕರಿದ್ದಾರೆ, ಯಾರು ಡಬಲ್ ಯಾರಿದ್ದಾರೆ ಅವ್ರನ್ನ ಸ್ವಲ್ಪ ಕರ್ಕೊಬಂದು ಇಲ್ಲಿ ನೋಡಲಿ, ನೋಡ್ಬಿಟ್ಟು ಆಮೇಲೆ ಮಾತಾಡಲಿ. ಜೊತೆಗೆ ನಮ್ಮ ಊರಿನಲ್ಲಿ ಶುದ್ಧ ನೀರಿನ ಘಟಕ, ಕುಡಿಯೋ ನೀರಿನ ಘಟಕ ಸ್ಥಾಪನೆಯಾಗಿ ಹೆಚ್ಚು ಕಡಿಮೆ ಒಂದು 2-3 ವರ್ಷನೇ ಆಯಿತು. ಅದರಿಂದ ಒಂದು ಬಕೆಟ್ ನೀರು ನಮ್ಮ ಗ್ರಾಮದಲ್ಲಿ ಯಾರೂ ಹಿಡ್ಕೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟವರು ಅದನ್ನು ರೆಡಿ ಮಾಡಿ ನೀರು ಕೂಡ ಕೇಳಿ. ಜಲ ಜೀವನ್ ಜಲ ಹಂಗೆ ಕಟ್ಟಿದ್ದಾರೆ ಬಿಲ್ಡಿಂಗು, ಅದು ಹಂಗೆ ಇದೆ, ಅಲ್ಲೇನು ಕಾರ್ಯಗತ ಐತಲ್ಲ.
ಎಲ್ಲ ಗೊತ್ತಿಲ್ಲ ಸರ್.
ಸುಮ್ಮನೆ ಏನಕ್ಕೆ ದುಡ್ಡು ಕೊಡಬೇಕು?
ಅಂದರೆ
ಅದನ್ನು ನೀರು ಕೊಡೋಕೆ ಹೇಳಿ ಫಸ್ಟ್. ಅದನ್ನು ರಿಪೇರಿ ಮಾಡಿ ಉತ್ತಮವಾದಂಥ ಜನಕ್ಕೆ ಉತ್ತಮವಾದ ನೀರು ಬರಲಿ, ನೀರು ಕೊಡೋಕೆ ಹೇಳಿ. ಯಾರಿದಾರೋ ಸಂಬಂಧಪಟ್ಟವ್ರಿಗೆ ಹೇಳಿ ಸರ್, ನಿಮ್ಮ ವಾಹಿನಿ ಮುಖೇನ ಹೇಳಿ, ಬಂದು ನೋಡಲಿ. ಜಲಜೀವನ ಮಾಡ್ತೀನಿ, ಅದು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಏನೂ ಆಗಿಲ್ಲ. ಅದನ್ನು ಕೊಡಲಿ. ಶುದ್ಧ ಘಟಕ ನಮ್ಮ ಊರಲ್ಲಿ ಮಾಡಿದಲ್ಲ, ಚೆನ್ನಾಗಿದೆಯಲ್ಲ. ಅದರಲ್ಲಿ ನಮ್ಮ ಬಸವರಾಜವರು ಭಾಳ ತಲೆ ಕೆಡಿಸಿ, ನಮ್ಮ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ತುಂಬ ತಲೆ ಕೆಡಿಸ್ಕೊಂಡು ನಮ್ಮೂರಿಗೆ ಭಾಳ ಸೌಕರ್ಯ ಮಾಡಿದ್ದಾರೆ. ನಮ್ಮೂರಿಗೆ ಏನೇನು ಬೇಕು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡಿ ನಮ್ಗೆ ಮಾಡಿಕೊಟ್ಟಿದ್ದಾರೆ. ನಾವು ಉಪಯೋಗಿಸ್ಕೊತಾ ಇಲ್ಲ. ಉಪಯೋಗಿಸ್ಕೊತಾ ಇಲ್ಲ ಈ ಸರ್ಕಾರದವರು, ಈ ನಾವು ನೌಕರರು, ಇಂಜಿನಿಯರ್ಗಳು, ಇವರು ನಮ್ಮೂರಿಗೆ ಏನು ಬೇಕು ಎಲ್ಲ ಕೊಟ್ಟಿದ್ದಾರೆ ನಮ್ಮ ಎಸ್ ಸಿ ಬಸವರಾಜ ಸಾಹೇಬರು. ದಯಮಾಡಿ ನಮಗೆ ಅದು ನೀರಿನ ಘಟಕ ಒಂದು ಅವ್ರ ಗಮನಕ್ಕೆ ತಗೊಬನ್ನಿ, ಅದನ್ನು ರೆಡಿ ಮಾಡಿಸಿ. ಸ್ಕೂಲೆಲ್ಲ ಚೆನ್ನಾಗಿದೆ ನಮ್ಮ ಊರಿನಲ್ಲಿ. ಅದು ನಮ್ಮ ಊರಿನಲ್ಲಿ ಇರ್ತಕ್ಕಂಥ ನಮ್ಮ ಎಸ್ ಸಿ ಬಸವರಾಜ ಸಾಹೇಬರು ಇರೋ ತನಕ ತೊಂದರೆ ಇಲ್ಲ. ಚೆನ್ನಾಗಿ ನಮಗೆಲ್ಲ ವ್ಯವಸ್ಥೆ ಮಾಡಿ ಅವ್ರು ಮಾಡಿಕೊಟ್ಟಿದ್ದಾರೆ. ಮಾಡಿದ್ದನ್ನ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ, ಅಧಿಕಾರಿ ನಿರ್ಲಕ್ಷ್ಯ.
ಅದೇ